ಸ್ಪೆಷಲ್ ಆಗಿ ಕರೆದಿದ್ದೀವಿ ಅಂದ್ರೆ ಬೆಂಗಳೂರು ಸಿಟಿನಲ್ಲಿ ಕೆಲವರು ಆಟೋ ರಿಕ್ಷಾ ಡ್ರೈವರ್ಸ್ ಪ್ಯಾಸೆಂಜರ್ ಕಡೆ ಹೋಗಲ್ಲ ಮತ್ತೆ ಪ್ಯಾಸೆಂಜರ್ ಬರ್ತಾರೆ ಬಂದಾಗ ಗಿಂತ ಜಾಸ್ತಿ ಕೇಳೋರು ಈ ತರ ಕಂಪ್ಲೇಂಟ್ಸ್ ಬೆಂಗಳೂರು ಸಿಟಿನಲ್ಲಿ ಬಹಳಷ್ಟು ಆಗ್ತಾ ಇದಾವೆ ಇದನ್ನ ಪಬ್ಲಿಕ್ ನಿಮ್ ಹತ್ರ ಏನು ಮಾತಾಡಲ್ಲ ರೈತ ಕಡೆ ಆಗ್ತಾ ಇದೆ ಅಂದ್ಬಿಟ್ಟು ಟ್ವಿಟರ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಮತ್ತೆ ಬೇರೆ ಎಕ್ಸ್ ಸಾಮಾಜಿಕ ಜಾಲತಾಣ ಏನಿದೆ ಅದರಲ್ಲಿ ನಮ್ಮ ಮೇಲ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಮೇಲ್ ಅಧಿಕಾರಿಗಳು ನಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ನಮ್ಮ ಆಫೀಸರ್ಸ್ಗೆ ಅವ್ರು ನಮ್ಗೆ ಹೇಳ್ತಾರೆ ನಾವು ಅವಾಗ ಕಠಿಣ ಕ್ರಮ ತಗೊಳ್ಬೇಕಾಗುತ್ತೆ ನಾವು ನಿಮ್ಮನ್ನ ಹಿಡಿದಾಗ ಸರ್ ನಮ್ಗೆ ಬಾಡಿಗೆ ಇಲ್ಲ ಸರ್ ನಾವು ಐನೂರು ರೂಪಾಯಿ ಎಲ್ಲಿಂದ ಕಟ್ಟದ ಅಂತ ನೀವು ನಮಗ್ ಕೇಳ್ತಾರೆ ನಮಗೆ ಬಿಡ್ಬೇಕಂತ ಅನ್ಸಿದ್ರು ನಾವು ಬಿಡಕ್ ಆಗಲ್ಲ ಯಾಕಂದ್ರೆ ನೀವು ತಪ್ಪು ಮಾಡಿರ್ತೀರಾ ತಪ್ಪು ಮಾಡಿರೋ ಪನಿಷ್ಮೆಂಟ್ ಆಗ್ಬೇಕು ಪನಿಷ್ಮೆಂಟ್ ಅಂದ್ರೆ ನಿಮ್ಗೆ ದಂಡ ಹಾಕೋದು ಉದ್ದೇಶ ನಮ್ಗೆ ಇರಲ್ಲ ಅಂದ್ರೆ ಹಾಗೆ ಬಿಟ್ಟರೆ ಅದೇ ತಪ್ಪು ಮಾಡ್ತೀರಾ ಅನ್ನೋ ಉದ್ದ ಉದ್ದೇಶಕ್ಕೋಸ್ಕರ ನಿಮ್ಗೆ ದಂಡ ಹಾಕ್ಬೋದು ಕೆಲವರೆಲ್ಲ ಆ ರೀತಿ ತಪ್ಪು ತಿಳ್ಕೊಂಡಿದ್ದಾರೆ ಪೊಲೀಸ್ ಅವ್ರಿಗೆ ಮಳೆ ಕೆಲಸ ಎಲ್ಲ ಬರೀ ನಮ್ಗೆ ಫೈನ್ ಹಾಕದೇ ಆ ರೀತಿ ಕಲ್ತಾರೆ ಅದು ತಪ್ಪು ನಿಮ್ಮ ತಪ್ಪು ಮನೋಭಾವನೆ ನಿಮ್ಗೆ ದಂಡ ಹಾಕೋ ಉದ್ದೇಶ ನೀವು ಮುಂದೆ ಆ ತಪ್ಪು ಮಾಡಬಾರ್ದು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ ನಿಮ್ಗೆ ದಂಡ ಹಾಕ್ಬೋದು ಇವೆಲ್ಲ ಕರೆದ್ ಕಡೆ ಹೋಗ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಕೆಲವರು ನಿಮ್ಮಲ್ಲಿ ಯಾರಾದರೂ ಆ ಥರ ಇದ್ದರೆ ಅಥವಾ ನಿಮ್ಮ ಕಣ್ಣು ಕಾಣಿಸೋಂಗೆ ನಿಮ್ಮಲ್ಲೇ ಇರ್ತಾರೆ ಕೆಲವರು ಎಲ್ಲ ಲೈನ್ ಸಿಸ್ಟಮೇಲೆ ನೀವು ಮಾಡ್ಕೊಂಡಿರ್ತೀರ ಕೆಲವರು ಇನ್ನೊಬ್ಬರು ಯಾವಾಗ ಬರ್ತಾನೆ ಮುಂದೆ ಬರ್ತಾನೆ ಆ ಕಂಡು ಅವಾಗ ಅವನು ನಿಮಗೂ ನೋಡಿ ನಾನು ಕ್ಯೂನೋ ಕಾಯ್ತಾ ಇದ್ದೀನಿ ಅವನ ಯಾರು ಬಂದು ಹಾಕೊಂಡು ಹೋಗ್ತಾನೆ ನಾನು ನಿಮ್ದು ನಿಮ್ಮ ನಿಮ್ಮಲ್ಲೇ ಸಿಸ್ತಿರ್ಬೇಕು ಕೆಲವರು ಮಾಡೋದ್ರಿಂದ ನಿಮ್ಗೂ ತೊಂದರೆ ಆಗ್ತದೆ ಹಾಗಾಗಿ ಎಲ್ಲರೂ ಸಂಚಾರ ನಿಯಮ ಪಾಲನೆ ಮಾಡಿ ಮತ್ತೆ ಯೂನಿಫಾರ್ಮ್ ಕಡ್ಡಾಯವಾಗಿ ಆ ಕಡೆ ಇವಾಗ ಬೆಂಗಳೂರು ಸಿಟಿನಲ್ಲಿ ಆಟೋ ಡ್ರೈವರ್ ಮೇನ್ ಹೊರಗಡೆ ನಮ್ಮ ಬೆಂಗಳೂರು ಸಿಟಿದು ಡಿಗ್ನಿಟಿ ಗೊತ್ತಾಗದೆ ಚಾಲಕರಿಂದ ಕ್ಯಾಬ್ ಡ್ರೈವರ್ಸ್ ಆಟೋ ಡ್ರೈವರ್ಸ್ ಇವು ಯಾರು ಪ್ರಯಾಣಿಕರ ಜೊತೆ ಸೌಜನ್ಯವಾಗಿ ವರ್ತಿದ್ರೆ ನಮ್ಮ ಬೆಂಗಳೂರು ಸಿಟಿದು ಹೊರದೇಶದಲ್ಲೂ ಹೆಸರು ಹೆಸರಾಗ್ತದೆ ಕೆಲವರು ಮಾಡೋ ತಪ್ಪಿಂದ ಆಗ ಯಾರೋ ಬಂದಾಗ ಕೆಲವರು ರಫ್ ಆಗಿ ಮಾತಾಡ್ತಾರೆ ಅದು ಬ್ಯಾಡ್ ಎಸ್ ಆಗ್ತದೆ ಹಾಗಾಗಿ ಪ್ರಯಾಣಿಕರ ಜೊತೆ ಸೌಜನ್ಯದಿಂದ ವರ್ತಿಸ್ಕೊಡ್ತೀವಿ ಮತ್ತೆ ಪ್ರಯಾಣಿಕರು ಬಂದಾಗ ಇವಾಗ ಮೊನ್ನೆ ಜ ನವೆಂಬರ್ ತಿಂಗಳಲ್ಲಿ ನಾವು ಒಂದು ಅಭಿಯಾನ ಮಾಡಿದ್ವಿ ಕನ್ನಡ ಬಳಸಿ ಕನ್ನಡ ಬೆಳೆಸಿ ಆಟೋದವ್ರಿಗೆಲ್ಲ ಒಂದು ಪಂಪ್ಲೇಟ್ ಕೊಟ್ಟಿದ್ದೆ ಗೊತ್ತಿದೆಯಾ ಅದನ್ನು ನೀವು ಕೆಲವು ನಾವು ಬೆಂಗಳೂರು ಸಿಟಿ ಪೊಲೀಸರು ಎಲ್ಲ ಎಲ್ಲ ಕೆಲವು ಸ್ಟೇಷನ್ ವೈಸ್ ಮಾಡಿದ್ದೀವಿ ಎಲ್ರಿಗೂ ತಲುಪಿರಲ್ಲ ಅದು ಅದನ್ನು ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಆ ಕಾಂಪ್ಲೇಸ್ನ ನಿಮ್ಮ ಗ್ರೂಪ್ ಹಾಕಿ ಅದನ್ನು ಪ್ರಿಂಟ್ಔಟ್ ತಗೊಂಡು ನಿಮ್ಮ ಆಟ ಇಲ್ಲಿ ಹಾಕೊಳ್ಳಿ ಆದಷ್ಟು ಕನ್ನಡ ಬಳಸೋದಕ್ಕೆ ಹೇಳಿ ಹೊರದೇ ಇದ್ದಾಗ ಅನಿವಾರ್ಯವಾಗಿ ನಿಮಗೆ ಇದ್ದಾಗ ಮಾತಾಡಿ ತೊಂದರೆ ಇಲ್ಲ ಫಸ್ಟ್ ಪ್ರಿಫರೆನ್ಸ್ ಕನ್ನಡ ಕಲಿಸೋದಕ್ಕೆ ಕನ್ನಡದಲ್ಲಿ ಮಾತಾಡಿ ಮತ್ತು ಕನ್ನಡ ಕಲಿಸಿ ಅದನ್ನು ಕಳಿಸ್ಕೊಳ್ಳಿ ಹೊರಗಡೆಯಿಂದ ಬಂದವ್ರಿಗೆ ಫಸ್ಟ್ ಕಾಣೋದೇನೋ ನೀವು ಕ್ಯಾಬ್ ಡ್ರೈವರ್ಸು ನಾವು ಕರೆಕ್ಟಾ ಯಾವುದೇ ರಾಜ್ಯದಿಂದ ಆಗಲಿ ಯಾವುದೇ ದೇಶದಿಂದ ಆಗಲಿ ಫಸ್ಟು ಬೆಂಗಳೂರು ಸಿಟಿಗೆ ಬಂದಿದ್ರೆ ಕಾಣೋದ್ಯಾರೋ ನಾವು ನೀವು ಕ್ಯಾಬ್ ಡ್ರೈವರ್ಸು ಕರೆಕ್ಟಾ ಸ್ಟಾರ್ಟಿಂಗೇ ನಮ್ಮ ವಿವೇರ್ನೆಸ್ಸು ಸರಿ ಇಲ್ಲ ಅಂದರೆ ಏನಾಗುತ್ತದು ಅದೇ ಸರಿಲ್ಲ ಬಡಾಪದೇ ಈಗ ಮೊನ್ನೆ ನಾನೇ ಒಂದು ಟೂ ಡೇಸ್ ಬ್ಯಾಕು ಓಲಾ ಬುಕ್ ಮಾಡೋದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಓಲಾ ಬುಕ್ ಫೋನ್ ಮಾಡಿದೆ ಎಲ್ಲಿಗೆ ಸರ್ ಇಂಥ ಜಾಗ ಕೊಡೋದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ ಸರ್ ಯಾಕಪ್ಪ ಹೊಡೆದು ಟ್ರಾಫಿಕ್ ಇರುತ್ತೆ ಸರ್ ಮತ್ತು ಓಲಾ ಯಾಕಪ್ಪ ಹೊಡೆದು ಸರ್ ಯಾರು ಅಂತ ಅವ್ರಿಗೂ ಗೊತ್ತಿರಲ್ಲ ಬಿಡಿ ನಮ್ಮ ಎಕ್ಸ್ಪೀರಿಯನ್ಸ್ ಟೂ ಡೇಸ್ ಬ್ಯಾಕ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾರೆ ಅದು ಕ್ಯಾನ್ಸಲ್ ಮಾಡಿಕೊಳ್ಳಪ್ಪ ಬೇರೆ ನೀನು ನಿಮ್ಮ ಒಬ್ಬ ಸಿಗ್ತದೆ ನಾನು ಅವ್ನ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ನಿಗೆ ಇದು ಮಾಡ್ಬೋದು ಇತ್ತಿಲ್ಲ ಅವನ ಬಟ್ಟೆ ಮೇಲೆ ಒಡ್ದಂಗಾಗ್ತದೆ ಅದನ್ನು ಮಾಡೋಕ್ಕೋಗಿ ಈಗ ನೀವು ಓಲಾ ಉಬರ್ ಯಾಕೆ ಕೊಡಿಸ್ತೀರಾ ರೇಟ್ ಫಿಕ್ಸ್ ಆಗಿರ್ತದೆ ಕರೆಕ್ಟ್ ಆಗಿ ರೇಟ್ ಫಿಕ್ಸ್ ಆಗಿರ್ತದೆ ಈಗ ಅಕಸ್ಮಾತ್ ನೀವು ಹೋಗಿ ಬಿಟ್ಟಾದ್ಮೇಲೆ ಅವನೇ ಖುಷಿಯಾಗಿ ಕೊಡ್ತಾರೆ ಮದುವೆ ಮಾಡಿಸಬಹುದಲ್ಲದೆ ಪುರುಷಾರ್ಥ ಕೊಡಲು ಸಾಧ್ಯವಿಲ್ಲ ಹೇಳಬಹುದು ತಿಳ್ಕೊಂಡು ನಡೆಯೋದು ನಿಮ್ಮ ಕೈಯಾಗದೆ ಈ ವೇದಿಕೆ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಪೂಜ್ಯರಿಗೆ ತಾಮಿಗೆ ಇದುವರೆಗೆ ಹಿರಿಯರೆಲ್ಲರೂ ಕುಂತು ಕೇಳಿದಿರಿ ನನ್ನನ್ನು ಮರೀರಿ ವಿಚಾರಗಳನ್ನು ಹಿಡೀರಿ ವ್ಯಕ್ತಿ ನಿಷ್ಠೆ ಹೋಗಬೇಕು ಈ ದೇಶದಲ್ಲಿ ತತ್ವ ನಿಷ್ಠೆ ಬೆಳಿಬೇಕು ಅನ್ನತಕ್ಕಂಥ ಮಾತನಾಡಿ ಏಕ ಸಂಸ್ಕೃತಿಯ ಪರಾಕಷ್ಟೀಯ ಧರ್ಮದ ಕಡೆಗೆ ಭಾಳ ಎಚ್ಚರದಿಂದ ಅಂಬೇಡ್ಕರ್ ಹೇಳಿರುವಂಥ ಮತದಾನದ ಹಕ್ಕನ್ನು ಭಾಳ ಚೆನ್ನಾಗಿ ಪ್ರಯೋಗಶೀಲತೆಗೆ ತರಬೇಕು ಅನ್ನತಕ್ಕಂಥ ಮಾತನಾಡಿ ತಮ್ಮ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ